ಮುಡಾ ವಿಚಾರಣೆ ಎಲ್ಲ ಮುಗಿದ ಮೇಲೆ, ಮುಡಾದ ವಾದ ಪ್ರತಿವಾದ ಎಲ್ಲ ಕೇಳಿದ ಮೇಲೆ ಇದ್ದಕ್ಕಿದ್ದಂತೆ ಕಾಂಗ್ರೆಸ್ ನಾಯಕರುಗಳು ಅಥವಾ ಸರ್ಕಾರದ ಮಂತ್ರಿಗಳೆಲ್ಲ ಸೇರಿಕೊಂಡು ಬಹಳ ಅಲರ್ಟ್ ಆದಂತೆ ಕಾಣಿಸ್ತಾ ಇದ್ದಾರೆ. ಒಂದು ಒಂದೂವರೆ ವರ್ಷ ಆದ ಮೇಲೆ ಇವರೇ ಯಾವೆಲ್ಲ ಆರೋಪಗಳನ್ನು ಅವತ್ತಿನ ಬಿ ಜೆ ಪಿ ಸರ್ಕಾರದ ಮೇಲೆ ಮಾಡಿದ್ರು, ಫಾರ್ಟಿ ಪರ್ಸೆಂಟ್ ಸ್ಕ್ಯಾಮ್ ಅಂದಿದ್ರು, ಪಿ ಎಸ್ ಐ ಸ್ಕ್ಯಾಮ್ ಅಂತ ಮಾತಾಡಿದರು, ಕಿಯೋನಿಕ್ಸ್ ಸ್ಕ್ಯಾಮ್ ಅಂತ ಮಾತಾಡಿದರು, ಯಾವ ಒಂದು ಎಕ್ಸಾಮ್ಗಳನ್ನು ಕೂಡ ಸರಿಯಾಗಿ ನಡೆಸಿಲ್ಲ ಇವರು, ನೇಮಕಾತಿ ಪರೀಕ್ಷೆಗಳನ್ನು ಸರಿಯಾಗಿ ನಡೆಸಿಲ್ಲ ಅಂತೆಲ್ಲ ಆರೋಪ ಮಾಡ್ತಾ ಇದ್ರಲ್ಲ. ಅಧಿಕಾರಕ್ಕೆ ಬಂದ ತಕ್ಷಣ ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಮುಂದೆ ಅನ್ನೋ ರೀತಿಯಲ್ಲಿ ಎಲ್ಲ ಚೆನ್ನಾಗೇ ಇದ್ಬಿಟ್ರು. ಬಿ ಜೆ ಪಿಯವರು ಕಾಂಗ್ರೆಸ್ನವರೆಲ್ಲ ಚೆನ್ನಾಗೇ ಇದ್ದರು, ಯಾವ ಪ್ರಕರಣ ಕೂಡ ಆಚೆಗೆ ಬರಲಿಲ್ಲ. ಯಾವಾಗ ಬಿ ಜೆ ಪಿ ಪಾದಯಾತ್ರೆ ಹೊರಡಕ್ಕೆ ಶುರು ಮಾಡ್ತೋ ಆಗ ಇವರಿಗೆ ಅರಿವಾಯಿತು, ಅಯ್ಯೋಯ್ಯೋ ಇದು ನಾವು ಅಂದ್ಕೊಂಡಂತೆ ಆಗ್ತಾ ಇಲ್ಲ, ಇದು ಇವ್ರು ಯಾಕೋ ನಮಗೆ ಕಚ್ಚಕ್ಕೆ ಬರ್ತಾ ಇದ್ದಾರೆ, ನಾವು ಬುಸ್ಗುಟ್ಟಿದ್ರೆ ಹೇಗೆ ಅಂತ. ಈ ಹಾವಿಗೆ ಈ ಸರ್ಕಾರದ ಸರ್ಕಾರಕ್ಕೆ ಹಲ್ಲಿದ್ಯೋ ಇಲ್ಲೋ ನಮಗೆ ಗೊತ್ತಿಲ್ಲ, ಅದು ಗೊತ್ತಾಗಬೇಕಾಯ್ತು ಇಷ್ಟೊತ್ತಿಗಾಗಲೇ. ಒಂದೂವರೆ ವರ್ಷಕ್ಕೋ ಒಂದು ಮುಕ್ಕಾಲು ವರ್ಷಕ್ಕೋ ಈ ಸರ್ಕಾರಕ್ಕೆ ಹಲ್ಲಿದೆಯಾ ಅಥವಾ ಬರೀ ಬುಸ್ಗುಡ್ತಾ ಇರೋದು ಇವರು ನಮಗೆ ಗೊತ್ತಾಗಬೇಕಾಗಿತ್ತು. ಈಗ ಬುಸ್ಗುಡಕ್ಕೆ ಶುರು ಮಾಡಿದ್ದಾರೆ. ಇದೇನೋ ಕ್ಯಾಬಿನೆಟ್ಟು ಕಮಿಟಿ ಮಾಡಿಬಿಡ್ತಾರಂತೆ, ಸಬ್ ಕಮಿಟಿ ಮಾಡ್ತಾರಂತೆ, ಬಿ ಜೆ ಪಿ ಅವಧಿಯಲ್ಲಿ ಯಾವ್ಯಾವುದು ಹಗರಣಗಳಾಗಿತ್ತೋ ಅದರ ಮಧ್ಯಂತರ ತನಿಖಾ ವರದಿ ತರಿಸ್ಕೊಳ್ತಾರಂತೆ. Based on that they will order for a enquiry. ಮಧ್ಯಂತರ ಒಂದು ವರದಿ ತರಿಸ್ಕೊಂಡು ಅದರ ಆಧಾರದ ಮೇರೆಗೆ ಒಂದು ಎನ್ಕ್ವೈರಿಗೆ ಆರ್ಡರ್ ಮಾಡಿಬಿಡೋಣ ಅಂತ ಇವರು ಇದ್ದಾರಂತೆ, ಈಗ ಇದ್ದಾರಂತೆ. ಈ ವರದಿ ಬರಲಿಕ್ಕೇ ಇನ್ನು ಎರಡು ತಿಂಗಳು ಮೂರು ತಿಂಗಳು ನಮಗೆ ಗೊತ್ತಿಲ್ಲ, ಅಥವಾ ಎಷ್ಟು ವರದಿಗಳು ಅರ್ಧ ಮುಗಿದು ಇವರ ಕೈಗೆ ಸೇರಿದೆಯೋ ನಮ್ಗೆ ಅದು ಕೂಡ ಗೊತ್ತಿಲ್ಲ. ತನಿಖೆ ಮಾಡಿಸ್ಬೇಕು ಅಂತೇಳಿ ಸರ್ಕಾರ ಡಿಸೈಡ್ ಮಾಡ್ತಾ ಇದೆ. ಒಂಥರ ಈ ದೊಡ್ಡ ಕುಂಭಕರ್ಣ ನಿದ್ರೆಯಿಂದ ಎದ್ದು ಬರ್ತಾರಲ್ಲ ಆ ಥರ ಇವರ ಮಾಡಿದ ಆರೋಪಗಳೇ ನಿಜವಾಗಿದ್ದಿದ್ರೆ ಈ ಸರ್ಕಾರ ಬಂದ ಮೊದಲ ದಿನದಿಂದಾನೇ ಹಿಂದಿನ ಅಕ್ರಮಗಳೇನಾಗಿತ್ತು ತನಿಖೆ ಮಾಡಿಸ್ಬೇಕಾಗಿತ್ತು, ಯಾರೂ ಸ್ಟಾಪ್ ಮಾಡಿರಲಿಲ್ಲ. ಯಾವಾಗ ಇವ್ರಿಗೆ ಅವ್ರ ಸಮಸ್ಯೆ ಮಾಡೋಕ್ಕೆ ಶುರು ಮಾಡಿದ್ರು ಅಂತ ಗೊತ್ತಾದರೂ ಆಗ ಇವರು ಪ್ರತ್ಯಸ್ತ್ರವನ್ನು ಹೂಡ್ತಾ ಇದ್ದಾರೆ. ವರದಿ ತರಿಸ್ಕೊಂಡಿದ್ದು ತರಿಸ್ಕೊಂಡಿದ್ದೆ, ಸದ್ಯಕ್ಕೆ ಮೂರು ನಾಲ್ಕು ಕೇಸ್ಗಳನ್ನು ತನಿಖೆ ಕೊಡಬೇಕು ಅಂತ ಸಮಿತಿ ನಿರ್ಧಾರವನ್ನು ಮಾಡಿದ್ದಾರಂತೆ. ಲಿಟ್ಮಸ್ ಟೆಸ್ಟ್ ಥರ ಈ ಮೂರ್ನಾಲ್ಕು ಕೇಸ್ಗಳನ್ನು ತನಿಖೆ ಕೊಟ್ಟರೆ ಆಗ ಇದೇ ಅಪೋಸಿಷನ್ ಬಿ ಜೆ ಪಿಯವರು ಜೆ ಡಿ ಎಸ್ನವರು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ನೋಡಿಕೊಂಡು ಉಳಿದ ಕೇಸು ನಾವು ತನಿಖೆ ಕೊಡೋಣವಾ ಬೇಡವಾ ಅಂತ ಡಿಸೈಡ್ ಮಾಡ್ತಾ ಇರಬಹುದೇನೋ, ನಮಗೆ ಗೊತ್ತಿಲ್ಲ. ಕ್ಯಾಬಿನೆಟ್ನ ಸಬ್ ಕಮಿಟಿ ಸಭೆಯಲ್ಲಿ ಇದರ ತನಿಖೆಗೆ ತೀರ್ಮಾನ ಆಗಿದೆ. ಎರಡು ತಿಂಗಳ ಒಳಗೆ ವರದಿ ಕೊಟ್ಟುಬಿಡಿ ಅಂತ ಹೇಳಿ ಸಿ ಎಂ siddaramaiah ಹೇಳಿದ್ದಾರಂತೆ. ಇದರಾಚೆಗೂ ಒಂದು ಹೇಳ್ತೀವಿ ಕೇಳಿ, ಇವ್ರು ಏನೇ ಈ ವರದಿ ಇಟ್ಕೊಳ್ಳಿ, ಮಧ್ಯಂತರ ವರದಿ ಅಂತ ಮಾತಾಡಲಿ, ಇನ್ನೊಂದು ಮಾತಾಡಲಿ, ಅಲ್ಟಿಮೇಟ್ಲಿ ಕೋರ್ಟಿಗೆ ಬರಬೇಕದು. ಇವ್ರು ವರದಿ ಕೊಟ್ಬಿಟ್ಟು ಲೋಕಾಯುಕ್ತಕ್ಕೋ ಎಸ್ ಐ ಟಿಗೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ ಇವರು, ಅವರೆಲ್ಲ ವರದಿ ಕೊಡ್ತಾರೆ. ಜನಪ್ರತಿನಿಧಿ ಇದ್ದರೆ ಮತ್ತೆ ಯಾರ ಬಳಿ ಬ ಯಾರ ಬಳಿ ಬರುತ್ತದು? ಯಾರ ಬಳಿ ಬರುತ್ತೆ? ಮತ್ತೆ ರಾಜ್ಯಪಾಲರ ಬಳಿನೇ ಬರಬೇಕದು. ಹಾಗಿದ್ದಾಗ ಈ ಕಥೆಗಳೇನು ಅಂತ ನಮಗೆ ಗೊತ್ತಿಲ್ಲ. ಯಾಕಂದರೆ ರಾಜ್ಯಪಾಲರ ಬಳಿಯಲ್ಲಿ ಈಗಾಗಲೇ ವಿರೋಧ ಪಕ್ಷಗಳ ಮೂರ್ನಾಲ್ಕು ಕೇಸ್ ಇದ್ದರೂ ನನಗೆ ಇದನ್ನು ಟ್ರಾನ್ಸ್ಲೇಟ್ ಮಾಡ್ಕೊಳ್ಳಿ ಮಾಡ್ಕೊಡಿ ಅಂತ ಒಂದು ಕೇಸ್ ವಾಪಸ್ ಕಳಿಸ್ತಾರೆ, ಅದು ನಾನು ವಿಚಾರಣೆ ಕೊಡಲ್ಲ ಅಂತ ಒಂದು ಕೇಸನ್ನ ಬಗ್ಗೆ ಮಾತಾಡ್ತಾರೆ ಅವರು, ಇನ್ನೊಂದು ಕೇಸ್ ಬಗ್ಗೆ ಸರಿಯಾಗಿ ಗಮನನೇ ಹರಿಸಲ್ಲ. siddaramaiah ಅವ್ರ ಕೇಸ್ ಪಿಕ್ ಮಾಡಿಕೊಂಡ್ರು ಅದರದ್ದು ಪ್ರಾಸಿಕ್ಯೂಷನ್ ಕೊಟ್ಟುಬಿಟ್ರು ಅವರು. ಹೀಗಿದ್ದಾಗ ಇವರು ತೆಗೆದುಕೊಳ್ಳುವಂಥ ಮಧ್ಯಂತರ ವರದಿಗಳು, ಇವರು ನೇಮಿಸುವಂಥ ಸಮಿತಿಗಳು, ಈ ಸಬ್ ಕಮಿಟಿಗಳು ಎಷ್ಟರ ಮಟ್ಟಿಗೆ ಇಲ್ಲಿ ಎಫೆಕ್ಟಿವ್ ಅನ್ನೋದು ದೊಡ್ಡ ಪ್ರಶ್ನೆ ಇದು.
ಏನೋ ಒಂದು ಬುಸುಗುಡ್ತಾ ಇದೆ ಅಂತ ಈ ಸರ್ಕಾರ ಅಂತ ಕಾಣುತ್ತೆ. ಹಲ್ಲಿದೆಯಾ ಈ ಹಾವಿಗೆ, ಹಲ್ಲಿಲ್ವ ನಮಗೆ ಗೊತ್ತಿಲ್ಲ. ಸದಸ್ಯರಿಗೆ ಸೂಚನೆ ಅಂತೂ ಹೋಗಿದೆಯಂತೆ. ಅದೇ ಪಿ ಎಸ್ ಐ ಸ್ಕ್ಯಾಮ್, ಉಪನ್ಯಾಸಕರ ನೇಮಕಾತಿ ಹಗರಣ, ಬಿಟ್ಕಾಯಿನು, ಫಾರ್ಟಿ ಪರ್ಸೆಂಟ್ ಕಮಿಷನ್ನು, ಅಂಬೇಡ್ಕರ್ ಅರಸು ಅಭಿವೃದ್ಧಿ ನಿಗಮದ ಹಗರಣಗಳು, ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಸ್ಕ್ಯಾಮ್, ಗ್ರಾಮೀಣಾಭಿವೃದ್ಧಿ, ಲೋಕೋಪಯೋಗಿ ಇಲಾಖೆ ಹಗರಣಗಳು, ಕೋವಿಡ್ಡು, ಕಿಯೋನಿಕ್ಸು ಐನೂರು ಕೋಟಿ ಹಗರಣ ಅದು. ಅದರಲ್ಲಿ ಸ್ಯಾಂಪಲ್ ತೊಗೊಂಡ್ರೆ ಐನೂರು ಕೋಟಿ ಅಂತ ಆಗ್ತಾ ಇದೆ. ಅದರಲ್ಲಿ ಜಸ್ಟ್ ಒಂದೊಂದು ಸ್ಯಾಂಪಲ್ ಒಂದೊಂದು ವಿಭಾಗದಲ್ಲಿ ತೆಗೆದುಕೊಂಡ್ರೆ ಐನೂರು ಕೋಟಿ ಅಂತ ಬರ್ತಾ ಇದೆ. ವಿಜೇಂದ್ರ ಅಕ್ರಮಾಸ್ತಿ ಪ್ರಕರಣವೂ ತೆಗಿತಾರಂತೆ ಇವರು. ಯಡಿಯೂರಪ್ಪ ಆಪ್ತ ಉಮೇಶ್ ಪ್ರಕರಣವನ್ನು ತೆಗಿತಾರಂತೆ, ಬಿಡಲ್ವಂತೆ. ಯಾವುದು ತನಿಖೆ ಮೊದಲು ಕೊಡ್ತೀರಾ ಹೇಳಿ ಸ್ವಾಮಿ ಅಂದರೆ ಅದು ರಹಸ್ಯ, ಒಂದು ಎರಡು ಮೂರು ಆದರೂ ಕೊಟ್ಬಿಡ್ತೀವಿ ಈಗ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಾವು ಅದನ್ನು ನಂಬುತ್ತಾ ಇದ್ದೀವಿ ಅಷ್ಟೇ.
ಅವುಗಳನ್ನೆಲ್ಲವನ್ನು ಕೂಡ ರಿವ್ಯೂ ಮಾಡೋದಕ್ಕೆ ಮತ್ತು ಸ್ಪೀಡಪ್ ಮಾಡೋದಕ್ಕೆ, ಅವರಿಗೆ ಸೂಚನೆಗಳನ್ನು ಕೊಡೋದಕ್ಕೆ ನಮಗೆ ಈ ಸಮಿತಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಇವತ್ತಿನ ಸಭೆಯಲ್ಲಿ ನಾವು ಪೊಲೀಸ್ ಇಲಾಖೆಯಲ್ಲಿರ್ಬೋದು ಅಥವಾ ಬೇರೆ ಬೇರೆ ಇಲಾಖೆಗಳಲ್ಲಿ, ಕೆಲವು ಪೊಲೀಸಿಗೆ ಬರೋದೇ ಇಲ್ಲ, ತನಿಖೆಗಳನ್ನ ಏನು ನಾವು ನಡೆಸ್ತಾ ಇದ್ದಾರೆ ಅವುಗಳನ್ನೆಲ್ಲ ಒಂದೊಂದಾಗಿ ಇಲಾಖೆವಾರು ನಾವು ಪಟ್ಟಿ ಮಾಡಿಕೊಂಡು ಅದಕ್ಕೆ ಏನೇನು ಯಾವ ಯಾವ ಹಂತದಲ್ಲಿದ್ದಾವೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ.